ಹಾಯ್ ಫ್ರೆಂಡ್ಸ್, ಎಂಚೊಲ್ಲಾರು ಮಾತೆರ್ಲ ಖುಷಿಟುಲ್ಲಾರು ಅಂದೆನ್ನುವೆ. ಯಾನ್ಲ ಮಸ್ತ್ ಖುಷಿಟುಲ್ಲೆ. ಬೊಕ್ಕ ಯಾನ್ ಇನಿ ಎಂಜಿನತ ಬಗ್ಗೆ ಯೂಟ್ಯೂಬ್ ಒಂಜಿ ವೀಡಿಯೋ ಮಲ್ತೊಂದುಲ್ಲೆ, ಯೂಟ್ಯೂಬ್ ಚಾನಲ್ಡ್ ಒಂಜಿ ವೀಡಿಯೋ ಮಲ್ತೊಂದುಲ್ಲೆ ಪಂಡ ಮಾತೆರ್ಲ ನಳಿನಿ ಯೂಟ್ಯೂಬ್ ಚಾನಲ್ ಮಾತೆರ್ಲ ತೂಲೆ. ಯಾನ್ ಇನಿ 2012ನೇ ಇಸ್ವಿಡ್ ನಮನ ಸೌಜನ್ಯನ ಒಂಜಿ ಬಾರಿ ಮಲ್ಲೊಂಜಿ ಘಟನೆ ನಡತುದಿಪ್ಪುನಗ ಐತ ಬಗ್ಗೆ ಯಾನೊಂಜಿ ಇನಿ ವೀಡಿಯೋ ಮಲ್ತೊಂದುಲ್ಲೆ. ದಾಯೆ ಪಂಡ ನಮಕ್ ಈ ಸಮೀರ್ ಪನ್ಪುನ ಒಂಜಿ ಬಾಲೆ ನಮನ ಇಡೀ ರಾಜ್ಯ ಕರ್ನಾಟಕೊಡು ಒಂಜಿ ಇಲ್ಲದ ಬಾಲೆ ಆದ್ ಪೋಯೆ ಈ ಸಮೀರ್ ಪನ್ಪುನ ಒಂಜಿ ಬಾಲೆ. ದಾಯೆ ಪಂಡ ಪ್ರತಿ ಒಂಜಿ ಇಲ್ಲದ ಒಂಜಿ ನಮ್ಮನೆ ಒಂಜಿ ಇಲ್ಲದ ಬಾಲೆದ ಲೆಕ್ಕ ಆದ್ ಪೋಯೆ ಸಮೀರ್ ಪಂಡ. ಇಡೀ ತಿಕ್ಕುಡು ಆಯನ ಪುದರ್ ಇಡೀ ಊರುಡು ಇಡೀ ತಿಕ್ಕುಡು ರಟ್ಟೊಂದುಂಡು. ಒಂಜಿ ಆಯಗ್ ದೈವ ದೇವೆರ್ನ ಮಸ್ತ್ ಆಯಗ್ ನರಮನಿಯರ್ದ್ ಹೆಚ್ಚ ದೈವ ದೇವೆರ್ನ ಸಪೋರ್ಟ್ ಉಂಡು ಅಂದ್ ಎಂಕ್ ಆವೊಂದುಂಡು. ದಾಯೆ ಪಂಡ ಈ ಹಿಂದೂಲು ಪನೊಂದುಲ್ಲೆರ್, ಹಿಂದೂ ಈ ಹಿಂದುಲ್ನ ನಡುಟು ಈ ಮುಸ್ಲಿಮ್ಸ್ ಬತ್ತುದು ದಾಯೆಗ್ ವೀಡಿಯೋ ಮಲ್ಪೊಡು ಉಂದು. ಆಯೆ ಇನಿಕ್ ವೀಡಿಯೋ ದಾಯೆ ಮಲ್ಪೊಡು ಪಂಡ ಈ ಪೊನ್ನುಲು ಅಂಚಿಂಚಿ ಕಾಲೇಜ್ದ ಪೊನ್ನುಲ್ನ ಇಸಯ ಆವಡ್ ಅತ್ತಂಡ ಜೀವೊಡಿತ್ತಿನ ಹಿಂದೂ ಪೊಂಜೋಕು ಪೊನ್ನನ ವಿಷಯಡ್ ಆಯೆ ವೀಡಿಯೋ ಮಲ್ತುದು ನತ್ತು. ಆಯೆ ಏಪನೇ ಸೈದುನ ಸೌಜನ್ಯನ ಒಂಜಿ ಅಲ್ನ ಮನಸ್ಸುಗ್ ಒಂಜಿ ಶಾಂತಿ ನೆಮ್ಮದಿ ತಿಕ್ಕೊಡು ಪನ್ಪುನ ವಿಷಯಡ್ ವೀಡಿಯೋ ಮಲ್ದನು. ಬೊಕ್ಕ ಒಂಜನಾದ್ ಅಂಚ ಆಂಡಲ ಒಂಜಿ ನ್ಯಾಯ ತಿಕ್ಕಡ್ ಅಂದ್ ಯಾನ್ ಮಲ್ಪುನ ಈ ವೀಡಿಯೋಡ್ ಆಂಡಲ ಅಲೆಗ್ ಒಂಜಿ ನ್ಯಾಯ ತಿಕ್ಕೊಡು ಪನ್ಪುನ ಒಂಜಿ ವಿಷಯಡ್ ಆಯೆ ಯೂಟ್ಯೂಬ್ ಚಾನಲ್ಡ್ ವೀಡಿಯೋ ಮಲ್ತುದು ಅಪ್ಲೋಡ್ ಮಲ್ದನಾಯೆ. ಬೊಕ್ಕ ದಾಯೆ ಪಂಡ ಯಾನ್ ಎಕ್ಕಡ ಪನ್ಲೆಕ್ಕನೆ ಆಯಗ್ ನರಮನ್ಯನ ಮಾತೆರ್ನಲ ನರಮನ್ಯನ ಬೆಂಬಲಲ ಉಂಡು, ದೈವ ದೇವೆರ್ನಲ ಒಂಚೂರು ಆಯಗ್ ಬೆಂಬಲಲ ಉಂಡು ಅಂದ್ ಯಾನ್ ಪನೊಂದುಲ್ಲೆ. ಅವು ಅತ್ತಂದೆ ಸಮೀರ್ ಎಂಚ ಪಂಡ ದುಂಬುದ ಜಲ್ಮೊಡು ಮಂಗನಿಂದ ಮಾನವ ಅಂದ್ ಪನ್ಪೆರ್. ಅಂಚಾದಿಪ್ಪುನಗ ಏಳು ಜಲ್ಮಗೆ ನಮಕ್ ನಮ್ಮ ಈ ಒಟ್ಟುಗು ಏಳು ಜನ್ಮಗೆ ಇತ್ರೊರ್ತಿ ಏತ್ ನರಮನ್ಯನ ಜನ್ಮ ನಮಕ್ ತಿಕ್ಕುದುಂಡ ನನ ಏತ್ ತಿಕ್ಕರುಂಡ ಅಂದ್ ಗೊತ್ತುಜ್ಜಿ. ಏಳು ಜನ್ಮೊಡು ಆ ಸಮೀರ್ ಪನ್ಪುನ ಒಂಜಿ ಹುಡುಗಿ ಆಯೆ ಸೌಜನ್ಯ ನಮ್ಮನನೇ ಬಂಜಿಡ್ ಪುಟುದು ಬೈದೆನ ದುಂಬುದ ಜನ್ಮೊಡು ಎಂಕ್ ಆವೊಂದುಂಡು. ದಾಯೆ ಪಂಡ ಸೌಜನ್ಯನ ಒಂಜಿ ಪಲಾಯ ಲೆಕ್ಕನೆ ಅತ್ ಪಲಾಯ ಅತ್ತಂಡ ಮೆಗ್ಯ ಲೆಕ್ಕನೆ ಒಂಜಿ ವೀಡಿಯೋ ಮಲ್ತುದು ಪಾಡ್ದೆ. ನಮಕ್ ದಾಯೆಗ್ ಪನ್ಲೆ ಜಾತಿ ಭೇದ ಒವು ದಾಯೆ ನಮಕ್ ನಮ ಮಾತೆರ್ಲ ಒಂಜೆ. ನಮ್ಮ ಆನುಲ ಪೊನ್ನುಲ ರಡ್ಡೆ ದುಂಬುದ ಜನ್ಮೊಡು ದುಂಬುದ ಕಾಲೊಡು ಇಡೀ ಊರು ಭೂಕಂಪ ಆದ್ ಪ್ರಳಯ ಆದ್ ಪೂರ ಸಮುದ್ರ ಆತುಂಡ್ಗೆ ಏರ್ಲ ಒರಿದನಕುಲು ಇಜ್ಜಿ. ಐನೆಡ್ದಾದ್ರ ಈ ಬಟ್ಟಿ ಮೊಡೆಪುನ ಸಮುದಾಯದಕುಲು ಮಾತ್ರೆ ಆನುಲ ಪೊನ್ನುಲ ರಡ್ಡ್ ಜನ ಮಾತ್ರೆ ಬದುಕುದುನ್ಗೆ ದುಂಬುದ ಕಾಲೊಡು ಬದುಕುದುನ್ಗೆ. ಅಕಲ್ನ ಜೋಕುಲು ನಮ್ಮ ಪ್ರತಿ ಒರಿಲ ಇತ್ತೆ ನಮ ಪನ್ಪ ಬ್ರಾಹ್ಮಣೆರ್ ಜೈನೆರ್ ಸೆಟ್ರ್ನಕುಲು ಪೂಜಾರ್ಲು ನನೊಂಜಿ ಕುಡೊಂಜಿ ಪೂರ ನಮ ಪನ್ಪ. ಆಂಡ ನಮ್ಮ ಅಕಲೆನ ಜೋಕುಲ್ಗೆ ನಮ್ಮ ಮಲ್ಲ ಮಲ್ಲ ಎಪ್ಪು ಕಾಸ್ದಾಯೆ ದಾನೆ ಜಾಗದಾಯೆ ದುಡ್ಡುದಾಯೆ ಪೂರ ಪನ್ಪ. ಅಂಚನೆ ಬಡವಗೊಂಜಿ ನ್ಯಾಯ ಮಲ್ಲಯಗೊಂಜಿ ಮಲ್ಲ ದುಡ್ಡುದಕ್ಲೆಗೊಂಜಿ ನ್ಯಾಯ ಅತ್ತ್ ನ್ಯಾಯ ಒಂಜೇ ಲೆಕ್ಕ. ಐಕೋಸ್ಕರ ಈ ಸಮೀರ್ ಬತ್ತಿನೆಡ್ದಾದ್ರ ಆಂಡಲ ಇಡೀ ಮಾತ ರಾಜ್ಯ ಇಡೀ ನಮನ ಕರ್ನಾಟಕ ರಾಜ್ಯ ಮಟ್ಟ ಪೂರ ತಲುಪುದು ಈ ವಿಷಯ ಎಂತ ಗೊತ್ತಾತುಂಡು. ಆಂಡ ಆಲ್ರೆಡಿ ಗೊತ್ತಾದ್ ಅಲೆಗೊಂಜಿ ಮಾತ ಈ ಅಧಿಕಾರಿನಕುಲು ಪೊಲೀಸ್ ಅಧಿಕಾರಿ ಆದುಪ್ಪು ರಾಜಕೀಯದ ಅಧಿಕಾರಿನಕುಲು ಮಾತೆರ್ಲ ಈ ಮಾತೆರೆಗ್ಲ ಈ ಒಂಜಿ ಅಲ್ನ ಈ ಸಮೀರ್ ಮಲ್ತಿನ ವೀಡಿಯೋರ್ದಾದ್ರ ಸೌಜನ್ಯಗ್ ನ್ಯಾಯ ತಿಕ್ಕೋಡೆ ಪನ್ಪುನ ಒಂಜಿ ಪಾತೆರ. ಏರೆನ್ಲ ನಮ ದೂರ್ದತ್ ಅತ್ತನ ಸಮೀರ್ ಏರೆನ್ಲ ದೂರ್ದುಜೆ ಆಯೆ ಮಲ್ತೀನಿ ಇಂಬೆ ಮಲ್ತೀನಿ ಏರೆನ್ಲ ದೂರ್ದು ಆಯೆ ವೀಡಿಯೋ ಮಲ್ತ್ ಪಾಡ್ದುಜೆ. ಖಾಲಿ ಒಂದು ಧರ್ಮಸ್ಥಳದ ಒಂಜಿ ಪುದರ್ ಮಾತ್ರ ದೆಯ್ದೆ ವಿನಯ ದೆಯ್ದೆ ಅತ್ತಂದೆ ಬೊಕ್ಕ ಏರೆನ್ಲ ಆಯೆ ದೂರ್ದುಜೆ. ಅಕುಲು ತಪ್ಪು ಮಲ್ದೆರ್ ಮೊಕುಲು ತಪ್ಪು ಮಲ್ದೆರ್ ಅಂದ್ ಏರೆನ್ಲ ದೂರ್ದುಜೆ. ಐಕೋಸ್ಕರ ಸೌಜನ್ಯಗ್ ಒಂಜಿ ನ್ಯಾಯ ತಿಕ್ಕೋಡೆ ನಮ್ಮ ಮಾತೆರ್ಲ ಸೇರ್ದ್ ಸೌಜನ್ಯಗ್ ಒಂಜಿ ನ್ಯಾಯ ತಿಕ್ಕಾಡ್ ಅಂದ್ ಏರ್ ಎಂಜಿನ ಮಲ್ತುದುನು ದಾದ ಪಂಡುದು ಇಂಚಿನಕ್ಲೆ ಪಂಡುದು ಆ ಮಂಜುನಾಥ ದೇವೆರೇ ಗೊತ್ತು ಮಲ್ಪಾಡ್ ಆರೇ ಗೊತ್ತು ಮಲ್ತುದು ಆ ಒಂಜಿ ಸೌಜನ್ಯಗ್ ನ್ಯಾಯ ತಿಕ್ಕೋಡೆ ಆಯೆ ಬೈದಿನೆಡ್ದಾದ್ರ ನ್ಯಾಯ ತಿಕ್ಕೋಡೆ. ಸಮೀರ್ಗ್ ಬೊಕ್ಕ ಆಯಗ್ ದಾಲ ಆವರೆ ಬಲ್ಲಿ ಆಯೆ ನಮನ ಮಾತೆರ್ಲ ಒಂಜಿ ಎನ್ನುಲೆ ಒಂಜಿ ನಿಕುಲು 5 ನಿಮಿಷ ಆಲೋಚನೆ ಮಲ್ತ್ ತೂಲೆ ಆಯೆ ನಮನ ಇಲ್ಲದ ಬಾಲೆ ಅಂದ್ ನಿಕುಲು ಎನ್ನುಲೆ ಆಯಗ್ ಇಂಚಿನಲ ಆವರೆ ಬಲ್ಲಿ ಆಯಗ್ ಈ ಸೌಜನ್ಯನ ಒಂಜಿ ಕೇಸುದ ಬಗ್ಗೆ ಅಲೆಗೊಂಜಿ ನ್ಯಾಯ ತಿಕ್ಕೊಡೆ. ಐಕ್ ಮಾತೆರ್ಲ ನಮ ಕೈ ಜೋಡ್ಸಾಗ ಅಕ್ಲು ಮೊಕುಲುಂದತ್ತು ನಮಕ್ ಅಕಲ್ನ ಪುದಾರ್ ಮೊಕಲ್ನ ಪುದಾರ್ ಅಕಲ್ ಮಲ್ತೇರ್ ಮೊಕುಲು ಮಲ್ತೇರ್ ಅಂದ್ ನಮಕ್ ಅವು ಏರ್ ದಾದ ಪಂಡ್ದ್ ಗೊತ್ತುಲ ಇಜ್ಜಿ. ಅಂತ ಅಧಿಕಾರಿನಕ್ಲೆಗ್ ಮಾತ ಐತ ಮಾತ ಇತ್ತಿನಕ್ಲೆಗ್ ಮಾತ ಅಕ್ಲೆಗೆ ಗೊತ್ತು. ಅಂಚಾದ್ ಉಪ್ಪುನ ನಿಕ್ಲೆಗ್ ಗೊತ್ತಿತ್ತಿನೆಡ್ದಾದ್ರ ನಿಕುಲು ನ್ಯಾಯ ಕೊರ್ಲೆ. ಏರೇ ಆವಡ್ ಏರೇ ತಪ್ಪು ಮಲ್ತಿತ್ತುಂಡಲ ನಿಕುಲು ನಮ ಮಾತೆರ್ಲ ಸೇರ್ದ್ ಅಲೆಗ್ ಸೌಜನ್ಯಗ್ ಒಂಜಿ ನ್ಯಾಯ ಕೊರೊಡುಂದೇ ಯಾನ್ ಕೇನೊಂದುಲ್ಲೆ. ಮಾತಾ ಯೂಟ್ಯೂಬರ್ನಕುಲು ನ್ಯೂಸ್ ದಕುಲು ಪ್ರತಿ ಒರಿಲ ಟಿವಿ ಚಾನಲ್ ದಕುಲು ಪೂರ ಒಟ್ಟಾದ್ ಅಲೆಗ್ ಸೌಜನ್ಯಗ್ ಒಂಜಿ ನಮ ನ್ಯಾಯ ಕೊರ್ಕ. ಸಬೀರ್ ಮಲ್ತಿನ ಸಮೀರ್ ಮಲ್ತಿನ ಈ ಕೆಲಸೊರ್ದಾದ್ರ ಈ ಯೂಟ್ಯೂಬ್ ಚಾನಲ್ ಇರ್ದಾದ್ರ ಕುಡ ರೀ ಓಪನ್ ಆಂಡ್. ಅವು ಒಂಜಿ ನಮಕ್ ಮಸ್ತ್ ಖುಷಿತ್ ವಿಷಯ. ಐರ್ದಾದ್ರ ಅಲೆಗ್ ಒಂಜಿ ನ್ಯಾಯ ತಿಕ್ಕೊಡುಂದು ಯಾನ್ ಮಾತೆರ್ನ ಪರವಾದಲ ಯಾನ್ ಕೇನೊಂದುಲ್ಲೆ. ಅಲೆಗ್ ಒಂಜಿ ನ್ಯಾಯ ತಿಕ್ಕೊಡುಂದು ಮಾತೆರ್ನ ಪರವಾದಲ ಯಾನ್ ಕೈ ಮುಗ್ಗಿದ್ ಕೇನೊಂದುಲ್ಲೆ. ಅಲೆಗೊಂಜಿ ನ್ಯಾಯ ಈ ಸಾರಿ ತಿಕ್ಕೊಡೆ ಪಂಡುದು. ಮಾತೆರೆಗ್ಲ ಬಾಯ್ ಫ್ರೆಂಡ್ಸ್. ದೈವ ದೇವೆರ್ನ ಬಗ್ಗೆ ಮಸ್ತ್ ಯೂಟ್ಯೂಬ್ ಮಲ್ತ್ ಪಾಡ್ದಿ. ಆಯ್ಗ್ ಈ ದೈವ ದೇವೆರ್ನ ಬಗ್ಗೆ ಬಾರಿ ಒಂಜಿ ಪ್ರೀತಿ ನಂಬಿಕೆ ಕೂಡ ಅವತ್ತಂದೆ. ಒಂಜಿ ಸಾಧುಡು ಒಂಜಿ ಪಾತೆರ್ದನ ಐತೊಂಜಿ ಆಯೆನ ವೀಡಿಯೋ ನಿಕುಲು ಕೇಂಡಡ್ಡ ಮಾತೆರೆಗ್ಲ ಒಂಜಿ ಬಾರಿ ಖುಷಿ ಆವು. ನಿಕುಲು ಆಯನ ಯೂಟ್ಯೂಬ್ ಚಾನಲ್ ಪೂರ ಪ್ರತಿಯೊಂಜಿಲ ಆಯನ ಯೂಟ್ಯೂಬ್ ಚಾನಲ್ ಓಪನ್ ಮಲ್ತ್ ತೂಲೆ. ಎಡ್ಡೆ ಪಂಡ ಹುಡುಗೆ ಮಸ್ತ್ ಎಡ್ಡೆ ಬಾಲೆ, ಬಾರಿ ಎಡ್ಡೆ ಬಾಲೆ, ಮಸ್ತ್ ಎಡ್ಡೆ ಬಾಲೆ. ಆಯೆ ಸಮೀರ್ ಪನ್ಪುನ ಬಾಲೆ ಆಯೆ ಹಿಂದೂ ಬಂಜಿಡೆ ಪುಟುದು ಬೈದೆ, ಹಿಂದುಲ್ನಕ್ಲ ಬಂಜಿಡೆ ಪುಟುದು ಬೈದೆ ಪನ್ಪುನಿ ಯಾನ್ ಐಕೆ. ಬಾರಿ ಎಡ್ಡೆ ಬಾಲೆ ಆಯೆ. ಆಯಗೊಂಜಿ ದಾಲ ಆವಂದ್ ಲೆಕ್ಕ ನಮ ಮಾತೆರ್ಲ ಒಂಜಿ ಆಯಗ್ ಬೆಂಬಲವಾದ್ ಉಂತೊಡು. ನಮ ದಾಲ ಆಯಗೊಂಜಿ ಇಂಚಿನಲ ಆವಂದ್ ಲೆಕ್ಕ ಬೆದರಿಕೆ ಪೂರ ಮಸ್ತ್ ಇತ್ತಿನೆಡ್ದಾದ್ರ ನಮ ಮಾತೆರ್ಲ ಒಂಜಿ ಬೆಂಬಲವಾದ್ ಉಂತೊಡು ಪಂಡುದು ಯಾನ್ ಕೇನೊಂದುಲ್ಲೆ..